ಈ ವಿಡಿಯೋದಲ್ಲಿ ಮೊರಾರ್ಜಿ ಶಾಲೆಗಳಲ್ಲಿ 1655 ಸರ್ಕಾರಿ ಶಿಕ್ಷಕರ ನೇಮಕಾತಿ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಲ್ಲಿ ಬೃಹತ್ ನೇಮಕಾತಿ ಬಗ್ಗೆ ಕೂಡ ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಇನ್ನುಳಿದಂತೆ
ಈ ವಿಡಿಯೋದಲ್ಲಿ
ಅತಿಥಿ ಉಪನ್ಯಾಸಕರು, ಶಿಕ್ಷಕರು ಇವರೆಲ್ಲ ಒಂದು ಭರ್ತಿಗೆ ಅರ್ಜಿಗಳನ್ನು ಕರೆದಿದ್ದಾರೆ, ಅದನ್ನು ಕೂಡ ನೋಡೋಣ.
ಮೊರಾರ್ಜಿ ಶಾಲೆಗಳಲ್ಲಿ 1655.
So let's begin. 1655 ಖಾಲಿ ಹುದ್ದೆಗಳ ಭರ್ತಿಗೆ ಸಮಾಜ ಕಲ್ಯಾಣ ಇಲಾಖೆ ಸಜ್ಜು ಅಂತ ಹೇಳಿದ್ದಾರೆ. ಇದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿ ಅಂತ ಹೇಳ್ತಾರೆ. ನಾನು ಮೊದಲಿಂದ ಹೇಳ್ಕೊತ ಬರ್ತಾ ಇದ್ದೆ, ಯಾಕಂದ್ರೆ ಈಗ ಒಳ ಮೀಸಲಾತಿ ಅದರ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಗಿ ಮುಗಿದಿದೆ, ಅದರ ಬಗ್ಗೆ ಕೂಡ ಮಾಹಿತಿ ತೋರಿಸ್ತೀನಿ. ಸೊ 1655 ಹುದ್ದೆಗಳು ಮೊರಾರ್ಜಿ ದೇಸಾಯಿಯಲ್ಲಿ ಭರ್ತಿಗೆ ಸಮಾಜ ಕಲ್ಯಾಣ ಇಲಾಖೆ ಸಜ್ಜು ಅಂತ ಕೊಟ್ಟಿದ್ದಾರೆ ನೋಡಿ. ಸಮಾಜ ಓದ್ತಾ ಇದೆ ನೋಡಿ. ಸಮಾಜ ಕಲ್ಯಾಣ ಇಲಾಖೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕ್ರೈಸ್ ಅಧೀನದ ವಸತಿ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ 1655 ಬೋಧಕ ಬೋಧಕೇತರ ಹುದ್ದೆಗಳ ನೇಮಕಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಮುಂದಾಗಿದೆ ಅಂತ ಹೇಳಿದ್ದಾರೆ ನೋಡಿ. ವಿಧಾನಸಭೆಯಲ್ಲಿ KS Anand ಕೇಳಿದ ಚುಕ್ಕೆ ಗುರುತಿಲ್ಲದ ಪ್ರಶ್ನೆಗೆ ಉತ್ತರಿಸಿರುವ ಸಮಾಜ ಕಲ್ಯಾಣ ಸಚಿವ HC ಮಹಾದೇವಪ್ಪನವರು ಕ್ರೈಸ್ ಶಾಲಾ ಕಾಲೇಜುಗಳಲ್ಲಿ 19,400 ಹುದ್ದೆಗಳಿವೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಮೊರಾರ್ಜಿ ದೇಶ ಕ್ರೈಸ್ ಅಂದ್ರೆ ಮೊರಾರ್ಜಿ ಅಲ್ವಾ, ಮೊರಾರ್ಜಿ ಶಾಲಾ ಕಾಲೇಜುಗಳಲ್ಲಿ ಒಟ್ಟು 19,400 ಹುದ್ದೆಗಳಿವೆ. ಅದರಲ್ಲಿ 9,031 ಬೋಧಕ, 2,294 ಬೋಧಕೇತರ, 8,075 ಗ್ರೂಪ್ ಡಿ ಹುದ್ದೆ ಇವೆ ಅಂತ ಹೇಳಿದ್ದಾರೆ. ಈ ಪೈಕಿ 6,583 ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ವರದಿ ಕೊಟ್ಟಿದ್ದಾರೆ. ಜೊತೆಗೆ ಖಾಲಿ ಹುದ್ದೆಗೆ ಹೊರ ಗುತ್ತಿಗೆ ಸೇವೆ ಪಡೆಯಲಾಗುತ್ತದೆ ಅಂತ ಹೇಳಿದ್ದಾರೆ. ಉಳಿಕೆ ಮೂಲ ಇದು ಈ ಲೈನ್ಗಳನ್ನು ನಾವು ಬಹಳ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಕೊನೆಯ ಲೈನ್ಗಳು ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ, ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಅವರು.
ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ 2756 ಹುದ್ದೆ ಭರ್ತಿಗೆ ಆರ್ಥಿಕ ಇಲಾಖೆ ಸಹಮತ ಕೋರಲಾಗಿತ್ತು. ಅಂದ್ರೆ ಇವರು ಆರ್ಥಿಕ ಇಲಾಖೆ ಮನವಿ ಸಲ್ಲಿಸಿದ್ದು 2756 ಹುದ್ದೆಗೆ. ಆವಾಗ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದ್ದು, ನಾನು ಇದ್ರ ಬಗ್ಗೆ ಕೂಡ ಪ್ರೀವಿಯಸ್ ಆಗಿ ಹೇಳಿದ್ದೆ ನಿಮಗೆ. ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದ್ದು 875 ಹುದ್ದೆಗೆ ಅನುಮತಿಯನ್ನ ನೀಡಿದೆ. ಅದ್ರ ಬಗ್ಗೆ ಕೂಡ ನಾನು ಪ್ರೀವಿಯಸ್ ವಿಡಿಯೋ ಕ್ಲಿಯರ್ ಹೇಳಿದ್ದೀನಿ. ಸಿಕ್ಕಿದೆ. ಮೂಲ ವೃಂದದ 875 ಬೋಧಕ ಬೋಧಕೇತರ ಹುದ್ದೆ ಸೇರಿ ಒಟ್ಟು 1655. ಅಂದ್ರೆ ಈ 1655ರಲ್ಲಿ 875 ಬೋಧಕ ಹುದ್ದೆ ಅನ್ನು ಉಳಿದವು. ಇನ್ನು 1655ರಲ್ಲಿ ಎಷ್ಟು ಉಳಿತಾವಲ್ಲ ಅವುಗಳಲ್ಲಿ ಏನು ಅಂತಂದ್ರೆ ಬೋಧಕೇತರ ಹುದ್ದೆಗಳು. ಅಂದ್ರೆ ನಮ್ಮಲ್ಲಿ ಚಿತ್ರಕಲಾ ಶಿಕ್ಷಕರು ಇರ್ತಾರೆ, ಕಂಪ್ಯೂಟರ್ ಶಿಕ್ಷಕರು ಇರ್ತಾರೆ, ವಾರ್ಡನ್ ಹುದ್ದೆ ಇರ್ತವೆ, ಆಮೇಲೆ FDA ಹುದ್ದೆ ಇರ್ತವೆ. ಸೊ ಬೇರೆ ಯಾವ ಸ್ಕೂಲಲ್ಲೂ ಅಷ್ಟೆಲ್ಲ ಕರೆಯಲ್ಲ, ಬಟ್ ನಮ್ಮ ಮೊರಾರ್ಜಿಯಲ್ಲಿ ಇವೆಲ್ಲವನ್ನ ಕನ್ಫರ್ಮ್ ಆಗ್ತವೆ. ಸೊ ಅದಕ್ಕಾಗಿ ಶೀಘ್ರದಲ್ಲಿ ಅದರ ಒಂದು ಅಧಿಸೂಚನೆ ಬರುತ್ತೆ. ಅದರ ಕೂಡ ನಿಮಗೆ ಮಾಹಿತಿ ನೀವೇ ನೋಡ್ತಾ ಇದ್ದೀರಾ. ಇನ್ನು ಎರಡನೇ ಇದಕ್ಕೆ ಹೋಗೋಣ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವಂತೆ ಒಳ ಮೀಸಲಾತಿ ಜಾರಿ ಬೆನ್ನಲ್ಲೇ ನೇಮಕಾತಿ ವಯಸ್ಸು ಸಡಿಲ. ಬಹಳ ಜನ ಹೇಳ್ತಾ ಇದ್ರಿ, ಏನು ಅಂತ ಕೇಳಿದ್ರೆ ನೇಮಕಾತಿ ಮುಂದೋಯ್ತು ಮುಂದೋಯ್ತು ಅಂತ. ಹೌದು, ಮುಂದೆ ಹೋಗಿದ್ ನಿಜ. ಆಮೇಲೆ ಕೆಲವರಿಗೆ ವಯೋಮಿತಿ ಮೀರ್ತಾ ಇರ್ತದೆ. ಸೊ ಅದಕ್ಕಾಗಿ ವಯೋಮಿತಿಯನ್ನ ಏನಂದ್ರೆ ಜಾಸ್ತಿ ಮಾಡಿದ್ದಾರೆ. ಎಷ್ಟು ವರ್ಷ ಅಂತ ಹೇಳ್ತಾರೆ ಶೀಘ್ರದಲ್ಲೇ ನೇಮಕಾತಿ ಇದರಲ್ಲಿ ವಯಸ್ಸು ಸಡಿಲ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಂದ್ರೆ ಈಗ ಕೆಲವು ಮಂದಿ ಏಜ್ ಕ್ರಾಸ್ ಮಾಡ್ತಾರೆ, ಸೊ ಅವ್ರಿಗೆ ನೇಮಕಾತಿ ಆಗ್ಲಿಕ್ಕೆ ಅವಕಾಶ ಸಿಗಲ್ಲ. ಸೊ ಅದಕ್ಕೆ ಅವ್ರಿಗೂ ಕೂಡ ಬೇಕು ಅಂತ ಹೇಳಿ ಅವರು ಈ ರೀತಿ ಮಾಡಿದ್ದಾರೆ. ಸೊ ಅವ್ರು ಹೇಳ್ತಾರೆ ಕಾಲ ಕಾಲಕ್ಕೆ ಅದರ ಒಂದು ಅದಕ್ಕೆ ತಕ್ಕಂತೆ ಮೀಸಲಾತಿ ಇರ್ಬೋದು ಮತ್ತೆ ವಯೋಮಿತಿ ಸಡಿಲವನ್ನು ಮಾಡ್ತಾರೆ. ಶೀಘ್ರ ನೇಮಕಾತಿ ಪ್ರಕ್ರಿಯೆ, ಇದು ಕೂಡ ಪೇಪರ್ ಸ್ಟೇಟ್ಮೆಂಟ್ ಆಗಿದೆ, ನಿಮಗೂ ಕೂಡ ಗೊತ್ತಿದು. ಶೀಘ್ರ ನೇಮಕಾತಿ ಪ್ರಕ್ರಿಯೆ CM ಅಂತ ಹೇಳಿದ್ದಾರೆ. ಸೊ ಯಾಕಂತಂದ್ರೆ ಈಗಾಗಲೇ ಒಳ ಮೀಸಲಾತಿ ಜಾರಿಯಾಗಿದೆ. ಸೊ ಶೀಘ್ರವೇ ನೇಮಕಾತಿ ಪ್ರಕ್ರಿಯೆ ಆಗುತ್ತೆ ಅಂತ ಕ್ಲಿಯರ್ ಕಟ್ ಆಗಿ ಪೇಪರ್ದಲ್ಲಿ ಕೂಡ ನ್ಯೂಸ್ ಆಗಿದೆ. ಆಮೇಲೆ ಎಲ್ಲ ಪೇಪರ್ಗಳಲ್ಲೂ ಕೂಡ ಬಂದಿದೆ ಇದು. ನೇಮಕಾತಿ ಇನ್ನು ನಿರಾಳ, ಅಂದ್ರೆ ನೇಮಕಾತಿಗೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ, ನೇಮಕಾತಿ ಸುಲಭವಾಗಿ ಆಗುತ್ತೆ ಅಂತ ಹೇಳ್ತಾರೆ.
ಇನ್ನು ಸೈನಿಕ್ ಸ್ಕೂಲ್ ಬಿಜಾಪುರ, ಇಲ್ಲಿ ಕಾಲ್ಫಾರ್ಮ್ ಆಗಿದೆ ನೋಡ್ರಿ. PGT English 1 ಇದೆ. ವಯಸ್ಸು ಬಂದ್ಬಿಟ್ಟು 21ರಿಂದ 40 ವರ್ಷ ಅಂತ ಹೇಳ್ತಾರೆ. ಇದು ಬಿಜಾಪುರದಲ್ಲಿರೋದು, ಸೈನಿಕ್ ಸ್ಕೂಲ್ ಬಿಜಾಪುರ. ವಾಕ್ ಇನ್ ಇಂಟರ್ವ್ಯೂ ಅಂತ ಹೇಳಿದ್ದಾರೆ. ಟೆಂಪ್ರರಿ ಅಪಾಯಿಂಟ್ಮೆಂಟ್ ಅಂತ ಅವರೇ ಹೇಳ್ತಾರೆ. ಸೊ ಇಲ್ಲಿ ಕೂಡ ಮಾಸ್ಟರ್ ಡಿಗ್ರಿ ಮತ್ತೆ B.Ed ಅಂತ ಹೇಳಿದ್ದಾರೆ ಅವರು. ಜೊತೆಗೆ 26ನೇ ತಾರೀಕು ಇದರ ಇಂಟರ್ವ್ಯೂ ಡೇಟ್ ಇದೆ. 26ನೇ ತಾರೀಕು ಮಂಗಳವಾರ, 26 ಆಗಸ್ಟು ಮಂಗಳವಾರ ಇದರ ಇಂಟರ್ವ್ಯೂ ಇದೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೈನಿಕ್ ಸ್ಕೂಲ್ ಬಿಜಾಪುರ ನೋಡಿ. ಆಮೇಲೆ ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 08352270638. ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನು the Malnad Progressive Education Society ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಹೊನ್ನಾವರ, ಪ್ರಭಾತ್ ನಗರ, ಹೊನ್ನಾವರ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಇಮೇಲ್ ID ಕೂಡ ಕೊಟ್ಟಿದ್ದಾರೆ. ಮೊಬೈಲ್ ನಂಬರ್ ಬಂದ್ಬಿಟ್ಟು 9916719377. ವಾಂಟೆಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಕೇಳಿದ್ದಾರೆ ಅಂತಂದ್ರೆ ವೇಕೆನ್ಸೀಸು, ಒಂದು ಸೈನ್ಸ್ ಟೀಚರ್ ಇದೆ ಪ್ರೈಮರಿ ಸೆಕ್ಷನು, ಅದಕ್ಕೆ ಕ್ವಾಲಿಫಿಕೇಶನು BSc CBZ B.Ed ಅಂತ ಕೊಟ್ಟಿದ್ದಾರೆ, ಅಥವಾ D.Ed ಕೂಡ ಕೊಟ್ಟಿದ್ದಾರೆ ನೋಡಿ. And political science lecturer college ಕೂಡ ಇದೆ ಹೊನ್ನಾವರದಲ್ಲಿ. ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ ಇನ್ಸ್ಟ್ರಕ್ಟರ್ ಕೇಳಿದ್ದಾರೆ. ಕೆಮಿಸ್ಟ್ರಿ ಲೆಕ್ಚರರು, ಜಿಯಾಲಜಿ ಎಲ್ಲ ಒಂದೊಂದು ಹುದ್ದೆ ಇದಾವ್ರಿ. ಸೊ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ ಇಲ್ಲಿ ಎರಡು ಹುದ್ದೆ ಇದಾವೆ. So please send your application with resume ಅಂತ ಹೇಳಿದ್ದಾರೆ. 30ನೇ ತಾರೀಕು, ಇದೇ ತಿಂಗಳ 30ರ ಒಳಗಾಗಿ ಕಳಿಸ್ರಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ನೀವು ವಾಟ್ಸಪ್ ಮಾಡ್ಬೋದು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಂಬರ್ ಕೂಡ ಕೊಟ್ಟಿದ್ದಾರೆ, 9916719377. ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆಮೇಲೆ ಡೇಟ್ ಆಫ್ ಇಂಟರ್ವ್ಯೂ ಬಂದ್ಬಿಟ್ಟು ಸೆಪ್ಟೆಂಬರ್ 1 ಇದೆ ನೋಡಿ. ಸೆಪ್ಟೆಂಬರ್ 1ನೇ ತಾರೀಕು ಡೇಟ್ ಆಫ್ ಇಂಟರ್ವ್ಯೂ ಇದೆ. ಇದರ ವೆನ್ಯೂ ಬಂದ್ಬಿಟ್ಟು SDM degree college, Honnavar. ಮುಂಜಾನೆ 10 ಗಂಟೆಗೆ ಇದರ ಇಂಟರ್ವ್ಯೂ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ರೆ ನೀವು ಟ್ರೈ ಮಾಡ್ಬೋದು. ಆಮೇಲೆ ಬೋತ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ದವ್ರು ಹೇಳಲಿಕ್ಕೆ ಸಿದ್ಧರಿರಬೇಕು ಅಂತ ಕೊಟ್ಟಿದ್ದಾರೆ. ಒಳ್ಳೆ ಸ್ಯಾಲ್ರಿ ಕೊಡ್ತೀವಿ ಅಂತ ಕೂಡ ಹೇಳಿದೆ. ಇನ್ನು ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಹೊಳೆ ಆಲೂರ ಅಂತ ಹೇಳಿದ್ದಾರೆ ನೋಡಿ. ಹೊಳೆ ಆಲೂರ. ಇಲ್ಲಿ ತುರ್ತಾಗಿ ಕೆಳಕಂಡ ವಿದ್ಯಾರ್ಥಿಗಳ ಅರ್ಹ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಸೋಷಿಯಲ್ ಸೈನ್ಸ್ ಇದೆ, BA B.Ed English medium ಅಂತ ಹೇಳಿದ್ದಾರೆ.
ಅಂದ್ರೆ ಆಪ್ಷನಲ್ ಇಂಗ್ಲಿಷ್ ಇದ್ದವ್ರಿಗೆ ಆದ್ಯತೆ ಅಂತ ಹೇಳ್ತಾರೆ ಸೋಷಿಯಲ್ ಸೈನ್ಸ್ ಹೇಳಲಿಕ್ಕೆ. ಜೊತೆಗೆ ಹಿಂದಿ ಕೂಡ ಇದೆ ನೋಡಿ, BA B.Ed optional Hindi ಇರಬೇಕು ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ಬಸವರಾಜ್ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಮೊರಾರ್ಜಿ ಅಂಡರ್ ಬರುತ್ತೆ. ಸೊ 16,650 ರೂಪಾಯಿ ಇರುತ್ತೆ ಪರ್ ಮಂತು, 16,650 ರೂಪಾಯಿ ಇರುತ್ತೆ. ಸೊ ಬಸವರಾಜ್ ಅಂಗಡಿ ಪ್ರಿನ್ಸಿಪಾಲ್ ಅಂತ ಕೊಟ್ಟಿದ್ದಾರೆ ನೋಡಿ. ಮೊಬೈಲ್ ನಂಬರ್ ಕೂಡ ಇದೆ. ಇದಕ್ಕೆ ಊಟ ವಸತಿ ಎಲ್ಲ ಇರ್ತದೆ ನೋಡ್ರಿ. ಇದು 9448318059 ಈ ನಂಬರ್ಗೆ ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನು ಅತಿಥಿ ಉಪನ್ಯಾಸಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡಿ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪದವಿ ಪೂರ್ವ ಕಾಲೇಜು ಸೋಂಪುರ ಅಂತ ಕೊಟ್ಟಿದ್ದಾರೆ. ಸೋಂಪುರ, ದೊಡ್ಡೇರಿ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ. ಇನ್ನು ವಿಜ್ಞಾನ ವಿಭಾಗಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಕನ್ನಡ ಭಾಷಾ ಉಪನ್ಯಾಸಕರು, ಆಂಗ್ಲ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು ಮತ್ತೆ ಜುವಾಲಜಿ, ಆಮೇಲೆ ಬಯಾಲಜಿ ಇವೆಲ್ಲ ಬೇಕಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಪ್ರಾಂಶುಪಾಲರು ಕೊಟ್ಟಿದ್ದಾರೆ, DCO madam ಕೊಟ್ಟಿದ್ದಾರೆ, ಅದು ಸರ್ ಕೊಟ್ಟಿದ್ದಾರೆ, DI ಕೊಟ್ಟಿದ್ದಾರೆ. ಇದು ಕೂಡ ಮೊರಾರ್ಜಿನೇ, ನಿಲಯ ಪಾಲಕರದು ಕೊಟ್ಟಿದ್ದಾರೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಪ್ರಾಂಶುಪಾಲ್ ನಂಬರ್ ಬಂದ್ಬಿಟ್ಟು 8495812105, ಸಂಪರ್ಕ ಮಾಡಿ ಕೇಳ್ಕೋಬಹುದು. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಶಿರೂರ, ಇದು ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಇದು ಶಿರೂರ ತಾಲೂಕು ಮತ್ತು ಜಿಲ್ಲೆ ಬಾಗಲಕೋಟೆ. ಇವರು ಕೂಡ ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡಿ. ಅತಿಥಿ ಶಿಕ್ಷಕರು ಬೇಕಾಗಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ಖಾಲಿ ಇದೆ, ಸಮಾಜ ವಿಜ್ಞಾನ ಖಾಲಿ ಇದೆ ನೋಡಿ. ಸಮಾಜ ವಿಜ್ಞಾನ ನಮ್ಮ ಮೊರಾರ್ಜಿ ಇದು ಕೂಡ ಇಂಗ್ಲಿಷ್ ಮೀಡಿಯಂ ಇರುತ್ತೆ. BA B.Ed ಒಂದು ಹುದ್ದೆ ಖಾಲಿ ಇದೆ. ಇಲ್ಲಿ ಕೂಡ ಸ್ಯಾಲ್ರಿ ಬಂದ್ಬಿಟ್ಟು 16,650 ರೂಪಾಯಿ ಇರುತ್ತೆ. ಆಮೇಲೆ ಪ್ರಾಂಶುಪಾಲರ ನಂಬರ್ ಕೂಡ ಇದೆ ನೋಡಿ, 8861327163 ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಹೈರಿಂಗ್ ಟೀಚಿಂಗ್ ಫ್ಯಾಕಲ್ಟಿ ಅಂತ ಕೊಟ್ಟಿದ್ದಾರೆ. ಫಿಸಿಕ್ಸು, ಬಯಾಲಜಿ ಇದೆ, ಮ್ಯಾಥ್ಸ್ ಇದೆ, ಕೆಮಿಸ್ಟ್ರಿ ಇದೆ. ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ನಂಬರ್ ಕೊಟ್ಟಿದ್ದಾರೆ ನೋಡಿ, 9036876170 ಈ ನಂಬರ್ಗಳಿಗೆ ಸಂಪರ್ಕ ಮಾಡಬಹುದು.
Required high school Hindi teacher ಅಂತ ಹೇಳಿದರೆ ಇಮಿಡಿಯೇಟ್ಲಿ ಸ್ಯಾಲ್ರಿ, ಒಳ್ಳೆ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಬಸವೇಶ್ವರ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಇದೆ ನೋಡಿ, ಕಸ್ತೂರ್ಬಾ ನಗರ, ಬೆಂಗಳೂರು. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, 9448679023. ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ವರಿನ್ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಕುಣಿಗಲ್, ಕುಣಿಗಲ್ದಲ್ಲಿ ಕೂಡ ಖಾಲಿ ಅದ ನೋಡಿ. ಇಲ್ಲಿ ಮಾಸ್ಟರ್ ಡಿಗ್ರಿ ಇನ್ ಇಂಗ್ಲಿಷ್ ಅಂತ ಕೊಟ್ಟಿದ್ದಾರೆ, B.Ed qualification ಅಂತ ಕೊಟ್ಟಿದ್ದಾರೆ ನೋಡಿ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, 9900042031. ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ಮತ್ತೊಂದು ಅರ್ಜೆಂಟ್ ರಿಕ್ವೈರ್ಮೆಂಟ್ ಇದೆ ನೋಡಿ, ಇಲ್ಲಿ ಕೂಡ ನಂಬರ್ ಕೂಡ ಕೊಟ್ಟಿದ್ದಾರೆ. ಇನ್ನು ಅತಿಥಿ ಶಿಕ್ಷಕರು ಹೊಳೆ ಆಲೂರು ಈಗ ಹೇಳಿದ್ದೇನೆ. ಇನ್ನು ಮ್ಯಾಥಮೆಟಿಕ್ಸ್ ಫ್ಯಾಕಲ್ಟಿ ಬೇಕಾಗಿರಂತಾರೆ MSc B.Ed ಅಂತ ಹೇಳಿದ್ದಾರೆ. ಲೊಕೇಶನ್ ಬಂದ್ಬಿಟ್ಟು ಇದು ಕೂಡ ಬೆಂಗಳೂರು ಇದೆ. ಸ್ಯಾಲ್ರಿ 30,000 to 35,000 ಅಂತ ಹೇಳಿದ್ದಾರೆ. Pavan English medium high school, Pavan central public school Dharwad ಅಂತ ಹೇಳಿದ್ದಾರೆ ನೋಡಿ. ಇಲ್ಲಿ ಪ್ರೀ ಸ್ಕೂಲ್ ಪ್ರೈಮರಿ ಅಂತ ಕೊಟ್ಟಿದ್ದಾರೆ. ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ದಾರೆ. ಸೊ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 9036961788. ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆಮೇಲೆ ಇನ್ನು ಪೊಲೀಸ್ ಇಲಾಖೆಯಲ್ಲಿ ಕೂಡ ಹುದ್ದೆಗಳ ನೇಮಕಾತಿಗಾಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸೊ ಇಲ್ಲಿ ಸ್ವಲ್ಪ ಮಾಹಿತಿ ತೋರಿಸ್ತೇನೆ ನೋಡ್ರಿ. NKK ಅಂತೇಳಿ 15 ಹುದ್ದೆ ಎಲ್ಲ ಕೊಟ್ಟಿದ್ದಾರೆ ಇಲ್ಲೆಲ್ಲ. ಪೊಲೀಸ್ ಕಾನ್ಸ್ಟೇಬಲ್ 1470, ಟೋಟಲ್ 3985 ಹುದ್ದೆಗಳು ಅಂತ ಹೇಳಿದ್ದಾರೆ. ನೆಕ್ಸ್ಟ್, ಕರ್ನಾಟಕ ವಿಧಾನಸಭೆಯಲ್ಲಿ 21/8/2025ರಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಏನು ಉತ್ತರ ಕೊಟ್ಟಿದ್ದಾರೆ ನೋಡೋಣ. 21ನೇ ತಾರೀಕು, ಇದೇ ತಿಂಗಳ 21ನೇ ತಾರೀಕು ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಉತ್ತರ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ ಏನು ಅಂತ ಕೇಳಿದ್ರೆ, ಸರ್ಕಾರಿ ಪ್ರಾಥಮಿಕ ಮಾಧ್ಯಮಿಕ ಶಾಲೆಗಳಲ್ಲಿ ಕೊರತೆ ಇರುವ ಶಿಕ್ಷಕರ ಒಟ್ಟು ಹುದ್ದೆಗಳು ಎಷ್ಟು, ಖಾಲಿ ಇರುವ ಹುದ್ದೆಗಳನ್ನ ಭರ್ತಿಗೊಳಿಸಿ ವಿದ್ಯಾರ್ಥಿಗಳ ಅನುಕೂಲ ಮಾಡಿಕೊಂಡ ದಿಶೆಯಲ್ಲಿ ಸರ್ಕಾರ ಕೈಗೊಂಡ ಕ್ರಮಗಳು ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಇವರೆಲ್ಲ ಉತ್ತರ ಕೊಡ್ಕೋತ ಬಂದಿದ್ದಾರೆ. 2022ರಲ್ಲಿ ಕಾಲ್ಫರ್ ಮಾಡಿದೀವಿ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಓದ್ಲಿಕ್ಕೆ ಹೋಗಲ್ಲ ನಾನು. ಸೊ ನಿಮಗೆ ಮೇನ್ ಇದ್ದದ್ದು ಹೇಳ್ತೀನಿ ಇದರಲ್ಲಿ.
ಸೊ ಅತಿಥಿ ಶಿಕ್ಷಕರನ್ನ ತೆಗೆದುಕೊಂಡಿದ್ದು ಕೂಡ ಹೇಳಿದ್ದಾರೆ. ಇಲ್ಲಿ ಒಂದು ಪಾಯಿಂಟ್ ಅನ್ನ ಗಮನಿಸಬೇಕಾಗತ್ತೆ. ಅವ್ರು ಹೇಳಿರ್ತಕ್ಕಂಥ ಮಾತಿನಲ್ಲಿ ಇಲ್ಲಿದೆ ನೋಡಿ. ಓಕೆ, ನಾಲ್ಕನೇ ಪಾಯಿಂಟ್ ಅನ್ನು ನಾವು ಗಮನಿಸ್ಬೇಕಿಲ್ಲಿ. ಪಾಯಿಂಟ್ ನಂಬರ್ 4, ಇವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲಿ ವಿಧಾನಸೌಧದಲ್ಲಿ. ಸರ್ಕಾರದ ಆದೇಶ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. 7/10/2024ರ ಆದೇಶದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಪ್ರಾಥಮಿಕ ಶಾಲೆಗಳಿಗೆ 4882, ಅವ್ರು ಹೇಳ್ತಕ್ಕಂಥದ್ದು ಪ್ರಾಥಮಿಕ ಶಾಲೆಗಳಲ್ಲಿ 4882 ಹುದ್ದೆಗಳು ಹಾಗೂ ಪ್ರೌಢಶಾಲೆಗಳಿಗೆ 385, ಒಟ್ಟಾರೆ 5267 ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿ ನೀಡಲಾಗಿದೆ ಅಂತೇಳಿ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಇದೇ ತಿಂಗಳ ವಿಧಾನಸೌಧದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ ಸಚಿವರು. ಆಮೇಲೆ ಅತಿಥಿ ಶಿಕ್ಷಕರು ತುಂಬಿಕೊಂಡಿದ್ದಾರೆ, ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಅವರು. ಅವರ ಒಂದು ಸೈನ್ ಕೂಡ ಇದೆ. ಸೊ ನಿಮ್ಗೆಲ್ಲ ಗೊತ್ತಿರುವಂತೆ 2020 ಹೊಸ ವಸತಿ ಶಾಲೆಗಳಿಗೆ ಹುದ್ದೆಗಳನ್ನ ಸೃಷ್ಟಿಸುವ ಬಗ್ಗೆ ಅಂತ ಒಂದು ಕರ್ನಾಟಕ ಸರ್ಕಾರದ ನಡವಳಿಯಲ್ಲಿ ಬಂದಿದೆ. ಸೊ ಟೋಟಲು 20 ವಸತಿ ಶಾಲೆ ಅಂತ ಕೊಟ್ಟಿದ್ದಾರೆ ಅಲ್ಲಿ. ಅಲ್ಲಿ ಆ ವಸತಿ ಶಾಲೆಯಲ್ಲಿ ಹೊಸದಾಗಿ ನೇಮಕಾತಿ ಬಗ್ಗೆ ಕೂಡ ಹೇಳಿದ್ದಾರೆ ನೋಡ್ರಿ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ನಿಯೋಜನೆ ಕೊಟ್ಟಿದ್ದಾರೆ, ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ. ಅಂದ್ರೆ ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ, ಸರ್ಕಾರದ ನಿಯಮ ಅನುಸಾರ ಅಂತ ಹೇಳಿದ್ದಾರೆ. ಇದು ಡೇಟ್ ಬಂದ್ಬಿಟ್ಟು 11/8/2025ರ ಆದೇಶ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಅವರು ಪ್ರಾಂಶುಪಾಲರು 20 ಶಾಲೆಗಳಿಗೆ 20, ಕನ್ನಡ ಭಾಷಾ ಶಿಕ್ಷಕರು 20, ಆಂಗ್ಲ 20, ಈ ರೀತಿ ಎಲ್ಲ 20 20 ಕೊಟ್ಕೋತ ಹೋಗಿದ್ದಾರೆ. ಟೋಟಲ್ ಇಲ್ಲಿ ಏನ್ ಹೇಳ್ತಾರೆ ಅವರು 400 ಅಂತ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಕೂಡ ಕೊಟ್ಟಿದ್ದಾರೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ಯಾವ್ಯಾವು, ದೈಹಿಕ ಶಿಕ್ಷಕರು, ಗಣಕಯಂತ್ರ, ಕ್ರಾಫ್ಟು, then Hindi ಎಲ್ಲ ಕೊಟ್ಟಿದ್ದಾರೆ.
ಸೊ ಇಲ್ಲಿ ಟೋಟಲ್ ನಿಮ್ಗೆ ಗೊತ್ತಿದೆ 1655 ಅಂತ ನಿಮ್ಗೆ ಗೊತ್ತಿದೆ, ಈಗ ಹೇಳಿದ್ದೀನಿ ಅದ್ರ ಬಗ್ಗೆ. ಆಮೇಲೆ ಯಾರಾದರೂ ಗೆಸ್ಟ್ ಟೀಚರ್ ಮಾಡೋರು ಇದ್ದಾರೆ ಅಂದ್ರೆ ಲೆಕ್ಚರರ್ಸು ನಮ್ಮಲ್ಲಿ ಹೊಸದಾಗಿ PU ಕಾಲೇಜ್ಗಳಾಗಿದ್ದಾವೆ ಮೊರಾರ್ಜಿಯಲ್ಲಿ, ಅದರ ಲಿಸ್ಟ್ ಕೂಡ ಇದೆ ನೋಡಿ. ಸೊ ನೀವು ಇಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀವು ಸೇರ್ಕೋಬಹುದು. ಚಾಮರಾಜಪೇಟೆ ಇದೆ, ಗಂಜಿಗಟ್ಟಿ ಎಲ್ಲ ಓದಕ್ಕೆ ಹೋಗಲ್ಲ ನಾನು. ಬಳ್ಳಾರಿ ಡಿಸ್ಟಿಕ್ದಾಗಲೂ ಕೂಡ ಇದೆ, ರಾಯಚೂರು. ಸೊ ಟೋಟಲು ನಿಮ್ಗೆ ಗೊತ್ತಿದೆ ಈಗಾಗಲೇ, ಕೊಡಗು ಇದೆ, ಮೈಸೂರು, ಇವೆಲ್ಲ ಮೊರಾರ್ಜಿ ಕಾಲೇಜ್ಗಳ್ರಿ. ಇಲ್ಲಂತೂ 6 ಹುದ್ದೆ ಇರ್ತಾವ ಪ್ರತಿ ಕಾಲೇಜಿಗೆ. Kannada, English, physics, chemistry, mathematics, biology, total 6 ಲೆಕ್ಚರರ್ಸ್ನ ತಗೋಬೇಕಾಗುತ್ತೆ. ಕನ್ನಡ ಇಂಗ್ಲೀಷ್ ಅಂತೂ ಮಾಸ್ಟರ್ ಡಿಗ್ರಿ ಇರುತ್ತೆ, ಆ್ಯಂಡ್ ಅಲ್ಲಿ ಕೂಡ ಮಾಸ್ಟರ್ ಡಿಗ್ರಿ ಬರುತ್ತೆ. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಬಯಾಲಜಿ ಲೆಕ್ಚರರ್ಸನ್ನು ಗೆಸ್ಟ್ ತುಂಬ್ಕೋತಾರೆ. ಈಗ ಜೇವರ್ಗಿಯಲ್ಲಿದೆ, ಸದಲ್ಗ ಇದೆ, ಬೆಳಗಾವಿ, ಭಾಲ್ಕಿ ಇದೆ, ಶಿವಮೊಗ್ಗ ಡಿಸ್ಟಿಕ್ದಲ್ಲಿದ್ದಾವೆ. ಸೊ ಟೋಟಲ್ 31 ಕಾಲೇಜ್ಗಳಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗ ಸ್ಟಾರ್ಟ್ ಆಗಿದ್ದಾವೆ. ಸೊ ನೀವು ನಿಮ್ಮ ಹತ್ರ ಇತ್ತಂದ್ರೆ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ನಿಮ್ಗೆ ಗೊತ್ತೇ ಇದೆ, 18,150 ರೂಪಾಯಿ ಲೆಕ್ಚರರ್ಸ್ಗೆ, ಗೆಸ್ಟ್ ಲೆಕ್ಚರರ್ಸ್ಗೆ ಕೊಡ್ತಾರೆ. ಆಮೇಲೆ ನಮ್ಮಲ್ಲಿ ಮೊರಾರ್ಜಿಯಲ್ಲಿ ಕೂಲಿ ಸೇರ್ಕೊಂಡ್ರೆ ಅಂದ್ರೆ 16,650 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಇನ್ನು ಸರ್ಕಾರಿ ಹೈಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದ್ದಾವೆ, ಹೈಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅದ್ರ ಬಗ್ಗೆ ಕೂಡ ಒಂದು ಲಿಸ್ಟ್ ಇದೆ. ಇಲ್ಲಿ ದೊಡ್ಡ ಲಿಸ್ಟ್ ಇದೆ ಆಕ್ಚುಲಿ. ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ಶಾಲೆಯ ಯಾವ ಶಾಲೆಯಲ್ಲಿ ಖಾಲಿ ಇದೆ ಕೂಡ ಇದೆ ನೋಡಿ. ಇಲ್ಲಿ ನೋಡಿ, school name Karnataka public school Anehal. ಇಲ್ಲಿ ಯಾವ ಖಾಲಿ ಇದಾವೆ ಕೊಟ್ಟಿದ್ದಾರೆ ನೋಡಿ. ಕನ್ನಡ ಖಾಲಿ ಇದೆ, ಹೌದಾ? PCM ಖಾಲಿ ಇದೆ, ಲ್ಯಾಂಗ್ವೇಜ್ ಖಾಲಿ ಇದಾವೆ ನೋಡಿ. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಟೋಟಲು ಸುಮಾರು ಪೇಜಸ್ ಇದಾವೆ. ಅದರಲ್ಲಿ ನಿಮ್ಮ ಡಿಸ್ಟಿಕ್ಕು ಬರುತ್ತೆ, ನಿಮ್ಮ ಸ್ಕೂಲು, ನಿಮ್ಮ ಹತ್ತಿರದ ಸ್ಕೂಲ್ ಕೂಡ ಹೆಸರು ಬರುತ್ತೆ. ಪ್ರತಿಯೊಂದು ಡಿಸ್ಟಿಕ್ದು ಎಲ್ಲೆಲ್ಲಿ ವೇಕೆನ್ಸಿ ಇದಾವೆ. ಯಾಕಂದ್ರೆ ಇದು ಈ ವೇಕೆನ್ಸಿ ಎಲ್ಲಿ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಸೊ ನಿಮಗೆ ಏನು ಅಂತಂದ್ರೆ ಈಗ ಕಾಲ್ಫಾರ್ಮ್ ಆಗ್ತಾವಲ್ವಾ, ಕಾಲ್ಫಾರ್ಮ್ ಆಗೋಣ ಜಾಯ್ನಿಂಗ್ ತಗೊಳ್ಳೋದಿರ್ಬೋದು, ಆಮೇಲೆ ಆಪ್ಷನ್ ಎಲ್ಲೆಲ್ಲಿ ತೋರಿಸ್ಬೋದು ಅನ್ನೋದು ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇದು ಇಂಥ PDF ನಿಮ್ಮ ಹತ್ರ ಇರಬೇಕಾಗತ್ತೆ. ಸೊ ಪ್ರತಿಯೊಂದು ಶಾಲೆ ಮಾಹಿತಿ ಇದೆ, ಆ ಶಾಲೆಯಲ್ಲಿ ಯಾವ ಸಬ್ಜೆಕ್ಟ್ ಖಾಲಿ ಇದಾವೆ, ಎಷ್ಟು ಖಾಲಿ ಇದಾವೆ, ಪ್ರತಿಯೊಂದು ಮಾಹಿತಿ. ಅಸಿಸ್ಟೆಂಟ್ AM ಅಂದ್ರೆ ಅಸಿಸ್ಟೆಂಟ್ ಮಾಸ್ಟರ್. ಸೊ ಹಿಂಗೆ ಡಿಟೇಲ್ ಮಾಹಿತಿ ಇದೆ ಅದು. ಸೊ ದೊಡ್ಡ ಮಾಹಿತಿ ಇದೆ ಆ್ಯಕ್ಚುಲಿ.
ಆಮೇಲೆ ಸಬ್ಜೆಕ್ಟ್ ಕೊಟ್ಟಿರ್ತಾರೆ, ಹೌದಾ? ಸೊ ಈ ರೀತಿ ಇದನ್ನು ಕೂಡ ನೀವು ಲಿಂಕ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೋಬಹುದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್.